ಅಪ್ಸರೆ ಅಂತ ಮುಖಕ್ಕೆ ಹೊಗೆ ಬಿಟ್ಬಿಟ್ರ. ಯಾಕೋ ಹಿಂಗ್ ಮಾಡ್ದೆ, ಯಾಕೋ ಹಿಂಗ್ ಮಾಡ್ದೆ, ಯಾಕೋ ಹಂಗ್ ಮಾಡ್ದೆ ಅಜಿತ ಅಜಿತ. ಸಾಹೇಬ್ರೆ ಸಾಹೇಬ್ರೆ, ನಾವಿಬ್ರು ಮತ್ತೆ ಡಾನ್ಸ್ ಮಾಡೋಣವಾ?
ನೀನ್ ಕುತ್ಕೊಳ್ಳೋ ಪೊಸಿಷನ್ ಅಲ್ಲೇ ಇಲ್ಲ ಭೂಮಿ, ನೀನ್ ಡ್ಯಾನ್ಸ್ ಎಲ್ಲ ಎಲ್ಲ ಆಡಕ್ಕಾಗತ್ತೆ? ಮಲ್ಕೊಂಡು ನೀನ್ ರೆಸ್ಟ್ ಮಾಡು.
ಆಗುತ್ತೆ ಆಗುತ್ತೆ, ಡ್ಯಾನ್ಸ್ ಮಾಡ್ಬೇಕು.
ಆಯ್ತು ಆಯ್ತು, ಈಗ ಡ್ಯಾನ್ಸ್ ಆಡಿದ್ವಲ್ಲ ಅದೇ ಸಾಂಗ್ ಆಡೋಣ.
ಬೇಡ,
ಮತ್ತೆ ಇನ್ಯಾವ ಸಾಂಗ್ ಆಡೋಣ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ, ಲವ್ you ಬಾ. ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಇಲ್ಲಿಯವರೆಗೆ ನೀನೇ ಎಲ್ಲ. ನಿನಗೆ ಲವ್ you ಬಾ.
ಈ ಸಾಂಗ್ ಆ ಸಿನಿಮಾಲೇ ಡ್ಯಾನ್ಸ್ ಆಡಿಲ್ಲ ಭೂಮಿ, ನೀನೇನ್ ಆಡ್ತೀಯ?
ಅಪ್ಪ ಚಿನ್ನ, ಸ್ಟೇಜಿಗೆ ಬಾ. ತಲೆ ಕೆಡ್ಸ್ಕೊಬೇಡಿ ಚಿನ್ನ, ನಾನ್ ಹೇಳ್ಕೊಡ್ತೀನಿ ಆಯ್ತಾ? ನಾನ್ ಮಾಡಿ ತೋರಿಸ್ತೀನಿ, ನೀನ್ ಹಂಗೆ ಮಾಡ್ಬೇಕು. ಒಳ್ಳೆ ಸ್ಟೂಡೆಂಟ್ ಆಗ್ಬೇಕು, ನಿನ್ಗೆ ಭವಿಷ್ಯ ಇದೆ ಮುಂದೆ. ಆ ನಾನ್ ಮಾಡ್ತೀನಿ, ನೀನ್ ಹಂಗೆ ಮಾಡ್ಬೇಕು. ತಳ್ಬಿಟ್ರೆ ನನ್ನನ್ನ
ಹಾ
ದೊಪ್ಪಬೇಡಿ, ಮಾಡಿ.
ಹಾ, ನಾನು ಇದನ್ನ ಮಾಡ್ಲೇಬೇಕಾ?
ಏ ಮಾಡಲೇ, ಮಾಡೋ ಮಾಡೋ.
ಹ್ಮ್, ಓಕೆ.
ಸಾಂಗ್ ಮಾಡ್ತಾನೆ.
ನಿಂಗ್ ಬರೀ ಡ್ಯಾನ್ಸ್ ತಾನೇ ಆಡಿದ್ವು, ನೀನೇ ಸಾಂಗ್ ಆಡಿದ್ವಲ್ಲ?
ಯಾರು ಹೇಳಿ ಆಡಿಲ್ಲ ಅಂತ?
ಆಡ್ದ?
ಒಂದ್ಸಲ ಅನ್ಕೊಂಡೆ, ಜೋರ ಕೇಳಿಸ್ತಿರ್ಲಿಲ್ವಾ? ಆಡು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಸಾಹೇಬ್ರೆ, ನನ್ ತಲೆ ತುಂಬಾ ನೋವ್ತಾ ಇದೆ ಸಾಹೇಬ್ರೆ.
ಸ್ವಲ್ಪ ಹೊತ್ತು ಮಲ್ಕೊಂಡ್ರೆಲ್ಲ ಸರಿ ಹೋಗುತ್ತೆ.
ಏ ನನಗೆ ನಾನೇನೆ ಡೈಮಂಡು, ಈ ಭೂಮಿ ನನ್ನ ಕಾಲ್ ಚೆಂಡು.
ಹ್ಮ್, ಸರಿ.
ಬಾ, ಲವ್ you ಬಾ.
ಈ ಸೀರಿಯಲ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ಓಲೆ ಎಲ್ ಮಾಡಿಸಿದ್ದು ಅಂತ ಕೇಳ್ಬೇಕು ಅಂತಿದ್ದೆ. ಎಲ್ ಮಾಡಿಸಿದ್ದು?
ಸಂತೆ ಬೀದಿಲಿ.
ಮತ್ತೆ ಈ ನೆಕ್ಲೆಸ್?
ಸಾಹೇಬ್ರೆ, ಭಯಕ್ಕೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ವಾ?
ಅಲ್ಲ ಭೂಮಿ, ನನ್ನ ಮನ್ಸಲ್ಲಿ ಅನ್ಕೊಂಡಿದ್ದು ನಿಮ್ಗೆ ಹೇಗೆ ಗೊತ್ತಾಗೋಯ್ತು ಅಂತ.
ನನ್ಗೆ ಮನ್ಸಲ್ಲಿ ಏನ್ ಅನ್ಕೋತೀರಾ ನೀವು ಅನ್ನೋದು ನನಗೆ ಮುಂಚೆನೆ ಗೊತ್ತಾಗ್ಬಿಡುತ್ತೆ.
ಹಾ,
ಹ್ಮ್.
ಈಗ ಏನ್ ಅನ್ಕೊಂಡೆ ಹೇಳು.
ಛೀ, ನಾನು ಹೇಳಲ್ಲಪ್ಪ.
ಏಯ್ ಪ್ಲೀಸ್ ಹೇಳು.
ಇಲ್ಲ ಸಾಹೇಬ್ರೆ, ನಂಗೆ ನಾಚಿಕೆ ಆಗುತ್ತೆ.
ಈ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆ ಇರ್ಬೇಕಲ್ವಾ?
ಆ, ಸದ್ಯಕ್ಕೆ ಈ ರೂಮ್ನಿಂದ ಆಚೆ ಇದ್ರೆ ಸಾಕಲ್ವಾ?
ಈ ಟಾಪಿಕ್ ಡೈವರ್ಟ್ ಆಗ್ತದಪ್ಪ. ನನ್ನ ಮನ್ಸಲ್ಲಿ ಏನ್ ಅನ್ಕೊಂಡೆ ಅಂತ ಮೊದಲು ಹೇಳು.
ಛೀ ಹೋಗಿ ಸಾಹೇಬ್ರೆ, ನೀವು ಪೊಲೀಸಿಂದ ಬರ್ತಾ ಬರ್ತಾ ಪೋಲಿ ಆಗ್ತಿದ್ದೀರಾ.
ಹ್ಮ್, ಎಲ್ಲ ನಿನ್ನಿಂದ.
ಛೀ ಹೋಗಿಪ್ಪ.
ಏಯ್ ಕುಡಿದ್ಮೇಲೆ ಅಪ್ಸರೇ ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ನೀವು ಯಾರಿಗೆ ಆಗ್ಬಿಟ್ಟೈತೆ.
ಭೂಮಿ, ನನ್ನ ಪ್ರೀತಿನ ನಿನಗೆ ಹೇಳ್ಕೋಬೇಕು ಅಂತ ಬಂದಾಗೆಲ್ಲ ಏನಾರು ಒಂದು ಆಗ್ತಾನೆ ಇರತ್ತೆ. ತುಂಬಾ ಸಲ ನಾನೇನು ಹೇಳ್ಕೊಳ್ದೇನೆ ತುಂಬಾ ಅರ್ಥ ಮಾಡ್ಕೋತೀಯ. ಆದ್ರೆ ನನ್ನ ಪ್ರೀತಿ ವಿಚಾರದಲ್ಲಿ ಯಾಕೆ ನಾನು ಹೇಳ್ಕೊಂಡ್ಮೇಲೂ ನಿನ್ಗೆ ಅರ್ಥ ಆಗ್ತಿಲ್ಲ ಅಂತ ನಂಗೆ ಗೊತ್ತಾಗ್ತಿಲ್ಲ. ನಿನಗೆ ನನ್ನ ಪ್ರೀತಿ ಯಾವಾಗ ಅರ್ಥ ಆಗುತ್ತೋ, ನಾವಿಬ್ರು ಯಾವಾಗ ಒಂದಾಗ್ತೀವೋ ಆ ದೇವ್ರಿಗೆ ಗೊತ್ತು.
ಮೇಡಮ್, ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ.
ಎಮ್ಮೆ ಕೋಡುಗಳ ತರ ಬೆಳೆದಿದ್ದೀರಾ. ಆಫ್ಟರ್ ಆಲ್ ಒಂದ್ ಹೆಂಗಸನ್ ನೋಡ್ಕೊಳಕ್ಕಾಗಲ್ಲ ನಿಮ್ ಕೈಯಲ್ಲಿ. ಬನ್ನಿ ಹುಡ್ಕಣ. ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗ್ತಾ ಇದೆ. ಶಾರದಾ ಡಿಕ್ಕಿ ಒಳಗಡೆ ಬಚ್ಚಿಟ್ಕೊಂಡಿರೋದು ಅಜಿತ್ ಇನ್ನೂ ಗೊತ್ತಿಲ್ಲ. ಗೊತ್ತಾಗೋದ್ರೊಳಗಡೆ ನಾನು ಏನಾದ್ರೂ ಮಾಡ್ಲಿ.